ಬಂಗಾರಪೇಟೆ ತಾಲೂಕಿನ ಕಾರಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನವಾಗಿ 2ನೇ ಅವಧಿಗೆ ಅಧ್ಯಕ್ಷರಾಗಿ B. ಶ್ರೀನಿವಾಸ್ ಇಂದು ಪದಗ್ರಹಣ. ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಭೇಟಿ ನೀಡಿ ಅಭಿನಂದನೆ ಸಲ್ಲಿಸಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
जय बोलो एस नारायण स्वामी के, जय बोलो कांग्रेस पार्टी के, जय बोलो सिद्धरामैया जी के, जय बोलो DK Shivakumar जी के, जय बोलो।
ಇದ್ದಾರೆ ಮತ್ತು ಮಂಜುನಾಥ್, ಉಪಾಧ್ಯಕ್ಷ ಮಂಜುನಾಥ್ ಅವರೇ ಮತ್ತು ಎಲ್ಲ ಮುಖಂಡರುಗಳೇ, ಪತ್ರಕರ್ತ ಮಿತ್ರರೇ, ಕಾರಹಳ್ಳಿ ಗ್ರಾಮ ಪಂಚಾಯತ್ ಎಲ್ಲ ಕಾಂಗ್ರೆಸ್ನ ಗೌರವಾನ್ವಿತ ಮುಖಂಡರುಗಳೇ, ಕಾರಹಳ್ಳಿ ಪಂಚಾಯಿತಿಯಲ್ಲಿ ನಾವು ಎರಡು ಅವಧಿಗೆ ಅಧ್ಯಕ್ಷರನ್ನು ನಮ್ಮ ಪಕ್ಷದಿಂದ ಮಾಡಿದ್ವಿ. ಮೊದಲನೇ ಅವಧಿ ಅಧ್ಯಕ್ಷರಲ್ಲಿ ಮಾತು ಕೊಟ್ಟಾಗೆ ನಾವು ಮರಗಲ್ನ ಶ್ರೀನಿವಾಸ್ ಅವರ ಪತ್ನಿಯಾಗಿರ್ತಕ್ಕಂಥ ರಾಧಮ್ಮ ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಕಾರಣಾಂತರದಿಂದ ಅವರು ನಮಗೆ ಕೈ ಜೋಡಿಸ್ತಿಲ್ಲ. ಆದರೂ ಕೂಡ ಮತ್ತೆ ಇನ್ನೊಂದು ಅವಧಿಗೆ BJPಯಲ್ಲಿ ಕೂತ್ಕೊಂಡಿದ್ದಂತಹ ನಾರಾಯಣ್ ಅವರನ್ನೇ ಕರ್ಕೊಂಬಂದು ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆಗಲೂ ಕೂಡ ಹೆಚ್ಚಿಗೆ ಇಲ್ಲಿ ಅಭಿವೃದ್ಧಿ ಕಾಣಲಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ನಾನೇ ಒಂದು ಮಾಡಲಿಲ್ಲ, ಸತ್ಯ ಹೇಳಬೇಕು. ಇವತ್ತು ಸದಸ್ಯರೇ ಇವತ್ತು ಅಧ್ಯಕ್ಷ ಬಗ್ಗೆ ಬೇಸರಗೊಂಡು ಅವರನ್ನು ಪರಿಸ್ಥಿತಿಗೊಳಿಸಿ ಇವತ್ತು ಶ್ರೀನಿವಾಸ್ ಅವರು ಅಧ್ಯಕ್ಷ ಆಗಬೇಕು, ಪಂಚಾಯಿತಿ ಕೂಡ ಬರ್ತಕ್ಕಂಥ ಒಂದು ವರ್ಷದಲ್ಲಿ ಅಭಿವೃದ್ಧಿ ಆಗಬೇಕು, ಮುಂದೆ ಕೂಡ ನಾವೆಲ್ಲ ಒಗ್ಗಟ್ಟಿಗೆ ಹೋಗಿ ಈ ಪಂಚಾಯಿತಿಯನ್ನು ಕೈವಶ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸದಸ್ಯರು ಸೇರಿ ಸನ್ಮಾನ್ಯ B. Srinivas alias T Srinivas ಇವರನ್ನು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಯಲ್ಲಮ್ಮ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಮಧ್ಯೆ ಅದು ವಿಚಾರ ಬೇಡ ಬಿಡಿ, ಯಾರೋ ಎಲ್ಲೂ ಕೋರ್ಟ್ಗೆ ಹೋಗಿದ್ರೆ ಬೇಡ, ಅದು ಸೌಟ್ ಸಾಲ ಇಲ್ಲ.
ಕೆಲವರು ಈ ಪಂಚಾಯತಿ ಕೆಲಸ ಆಗಬಾರ್ದು ಅಂತ ಹೇಳಿ ಅಡ್ಗಾಲಾಗ್ತಾ ಬರ್ತಾ ಇದ್ದಾರೆ. ಬಹುಶಃ ಇದರಿಂದ ನಮಗೆ ಭಾಳಷ್ಟು ಪಂಚಾಯತಿಯ ಅಭಿವೃದ್ಧಿ ಮಾಡಲಿಕ್ಕೆ ಹಿನ್ನಡೆ ಆಯಿತು. ಇವತ್ತು ನಾನು ಈ ಪಂಚಾಯಿತಿಯಲ್ಲಿ ಅದೇನಿಕ ಸಮೃದ್ಧಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ಕಾರಳ್ಳಿಯಿಂದ ಯಲಬುರ್ಗಿ ಏನು ನ್ಯಾಷನಲ್ ಹೈವೇ ಅವರು ರಸ್ತೆಯನ್ನು ಹಾಳು ಮಾಡಿದರು, ಅದಕ್ಕೆ ಇವತ್ತು ಹಣ ಮಂಜೂರು ಮಾಡಿದ್ದೀನಿ, ಟೆಂಡರ್ಗೆ ಹೋಗಿದೆ. ಎರಡನೇದಾಗಿ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತೇಳಿ ದಾನಿಗಳು ಜಾಗ ಕೊಟ್ಟಿದ್ದರು. ಇವತ್ತು 40 ಲಕ್ಷ ರೂಪಾಯಿಗಳು ಮಂಜೂರು ಮಾಡಿದ್ದೇನೆ. ಆ ಕಟ್ಟಡ ಪ್ರಾರಂಭ ಮಾಡಿ 8 ತಿಂಗಳಲ್ಲಿ ಕಟ್ಟಡ ಕೆಲಸವನ್ನು ಮುಗಿಸಿ ಈ ಅಧ್ಯಕ್ಷರು ಅದನ್ನು ಉದ್ಘಾಟನೆ ಮಾಡಬೇಕು. ಆಗಿದೆ. ಅದರೊಟ್ಟಿಗೆ ಇವತ್ತು ಈಗ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ಗ್ರಾಮಗಳು ನಾನು ಮಾತು ಕೊಟ್ಟಿದ್ದೆ. ನಮ್ಮ ಜನ್ನಗುಟ್ಟೆ ರಸ್ತೆ, ಅದಕ್ಕೆ ಇವತ್ತು 30 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೀನಿ. ಎಲ್ಲೆಲ್ಲಿ ಸಿಮೆಂಟ್ ರಸ್ತೆಗಳು ಬಾಕಿ ಇತ್ತು ಇವತ್ತು ಸಂಪೂರ್ಣವಾಗಿ ಮಂಜೂರು ಮಾಡಿದ್ದೇನೆ. ಅದರೊಟ್ಟಿಗೆ ಯಲಬುರ್ಗಿಯಿಂದ ನೆನ್ನಳ್ಳಿ ಐತನಹಳ್ಳಿ ಹೋಗ್ತಕ್ಕಂಥ ರಸ್ತೆಗೆ ಇವತ್ತು 65 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿ ಅದು ಟೆಂಡರ್ಗೆ ಹೋಗಿದೆ. ಯಾಕಂದರೆ ಈ ಕಸ್ಬಾ ಭಾಗದಲ್ಲಿ ಜನರಿಗೆ ಬೇಸರ ಆಗ್ತಕ್ಕಂಥ ಈ ರೋಡ್ ತಕ್ಷಣ ರಸ್ತೆ ಹೋದ ತಕ್ಷಣವೇ ನಾನೇ ಹೋದೆ ಯಲಬುರ್ಗಿಗೆ, ಆನಂದ ಆಗೋಯ್ತು. ಯಾಕಂದರೆ ನಮ್ಮ ರಸ್ತೆ ಅಲ್ಲ, ಅದನ್ನು ಹಾಳು ಮಾಡಿದ್ದು ನ್ಯಾಷನಲ್ ಹೈವೇ ಅವರು, ಎಕ್ಸ್ಪ್ರೆಸ್ ನ್ಯಾಷನಲ್ ಅವರು ಕಾಂಟ್ರಾಕ್ಟ್ ಏನಪ್ಪ ಅಂದರೆ ಅವರೇ ರಸ್ತೆ ಮಾಡಿಕೊಡ್ಬೇಕು ಅಂತ, ಅದಕ್ಕಾದ ರಸ್ತೆ. ಬಟ್ ಇವತ್ತು ರಸ್ತೆಯನ್ನು ಅವ್ರು ಮಾಡ್ತಾರೋ ಬಿಡ್ತಾರೋ ನನ್ನ ಕರ್ತವ್ಯ ಮಾಡಲೇಬೇಕು. ಹಾಗೆಯೇ ನೆರ್ನಳ್ಳಿಯಿಂದ ಐತಾಂಡಳ್ಳಿ, ಐತಾಂಡಳ್ಳಿಯಿಂದ ಚಲಗಾನಹಳ್ಳಿ, ಚಲಗಾನಹಳ್ಳಿಯಿಂದ ಮತ್ತು ನಾಯಕರಲ್ಲಿ ಸೇರ್ತಕ್ಕಂಥ ರಸ್ತೆ ಕೂಡ ಇವತ್ತು 1 ಕೋಟಿ 35 ಲಕ್ಷ ರೂಪಾಯಿಗಳು. ಮೊದಲನೇ ಪೇಸಲ್ಲಿ 80 ಲಕ್ಷ, ಈಗ 75 ಲಕ್ಷ. ಹಾಗೆಯೇ ಆ ರಸ್ತೆಯಿಂದ ಹಾಲ್ಗನಹಳ್ಳಿಗೆ 25 ಲಕ್ಷ. ಇವೆಲ್ಲವನ್ನು ಕೂಡ ಈ ಒಟ್ಟಾರೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇವೆಲ್ಲ ಒಂದಕ್ಕೊಂದು ಸಂಪರ್ಕ. ಈ ಕಾರಳ್ಳಿಗೆ ಬರಬೇಕಾದ್ರೆ, ಬಂಗಾರಪೇಟೆ ಬರಬೇಕಾದ್ರೆ ಬಹಳಷ್ಟು ಜನ ಈ ರಸ್ತೆಗಳ ಮುಖಾಂತರ ಬರಬೇಕು. ಒಂದು ಇವತ್ತು ಈ ಕಾರಳ್ಳಿ ಮುಖ್ಯ ರಸ್ತೆ ದುರ್ದೈವ ಮುರಳಿ ಮಹಾನುಭಾವ ಟೆಂಡರ್ ಹಾಕಿ ಕೆಲಸ ಮಾಡಲಿಲ್ಲ. ಎರಡನೇ ಏನು ಅಂದರೆ ಇವತ್ತು ಪೊಲೀಸ್ ಅಧಿಕಾರಿಗಳು, ಈ ಪಂಚಾಯಿತಿ ಮುಖಂಡರು ಒಂದು ಅಂಶವನ್ನು ಗಮನಿಸ್ತಾ ಇಲ್ಲ. ಇವತ್ತು ಆ ನಮ್ಮ ಕಾಮಾಂಡಳ್ಳಿ ಆ ಭಾಗದ ಕೆರೆಗಳಲ್ಲಿ ಮಣ್ಣನ್ನು ತುಂಬಿಕೊಂಡು ಇವತ್ತು ಕೇರಳಕ್ಕೆ ಸಾಗಿಸ್ತಾ ಇದ್ದಾರೆ. ಒಂದು ರಾತ್ರಿಗೆ ಸುಮಾರು 40-50 ಟನ್ ಹಾಕೊಳ್ಳ ಲಾರಿ, 10 ಲಾರಿ ಬರ್ತದೆ. ಈ ರಸ್ತೆ ಕೇಳಲಿಕ್ಕೆ ಕಾರಣ ನಮ್ಮ ರೈತ ಟ್ರ್ಯಾಕ್ಟರ್ಗಳಲ್ಲ. ದಿನ ಬೆಳಗಾದ್ರೆ ಏನು ಹೊಡಿತಾ ಇದ್ದಾರೆ ಇವತ್ತು ಈ ಮಣ್ಣು ಕೇರಳಕ್ಕೆ. ಈ ಮಣ್ಣು ಲಾರಿಗಳಿಗೆ ನಮ್ಮ ರೈತರು ಆ ಮಣ್ಣಿಗೆ ಹಣ ಕೊಡ್ತಾ ಆಸೆ ಪಟ್ಟು ನೀವು ಲಾರಿಗಳನ್ನು ಬಿಡ್ತಾ ಇದ್ದೀರಿ. ಇವತ್ತು 40-50 ಟನ್ ಲಾರಿಗಳು ಹೋದರೆ ನಮ್ಮ ರಸ್ತೆ ಸಂಪೂರ್ಣ ಹಾಳಾಗ್ತಾ ಇದೆ. ಇವತ್ತು ನಾನು ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಮುಖಂಡರಿಗೆ ಮನವಿ ಮಾಡ್ತೀನಿ, ದಯಮಾಡಿ ಅಂತ ಹೆವಿ ಲೋಡ್ ಬರ್ತಕ್ಕ ಲಾರಿಗಳಿಗೆ ಅವಕಾಶ ಕೊಡಬೇಡಿ, ಕೊಟ್ಟರೆ ನಿಮ್ಮ ರೋಡೆ ಹಾಳಾಗಿ ಹೋಗ್ತಕ್ಕಂಥ.
ಅದನ್ನು ಕಡಿವಾಣ ಹಾಕಬೇಕು. ಈ ಪಂಚಾಯತಿ ನಾನು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.